ಪುಣ್ಯ ಕರ್ಮಗಳನ್ನು ಮಾಡಿದಾಗ ಮುಂದೆ ಏನಾಗುತ್ತೆ? ಇದು ಮುಂದಾಲೋಚನೆ, ಇದು ದೂರದೃಷ್ಟಿ ಇದು. ಯಾಕೆಂದ್ರೆ ಜೀವಯಾನ, ಈ ಜೀವ ಈ ದೇಹವನ್ನು ಬಿಟ್ಟು ಯಾನ ಮಾಡುವಾಗ ಎಲ್ಲಿಗೆ ಹೋಗ್ಬೇಕು, ಹೇಗೆ ಹೋಗ್ಬೇಕು, ಆ ದಾರಿ ಹೇಗಿರ್ಬೇಕು, ಈಗಲೇ ತೀರ್ಮಾನ ಮಾಡೋಕೆ ಸಾಧ್ಯ. ನಮ್ಮ ಭವಿಷ್ಯತ್ತನ್ನು ನಾವೇ ನಿರ್ಮಾಣ ಮಾಡೋಕೆ ಸಾಧ್ಯ. ಇಂಥ ಕೆಲಸಗಳನ್ನು ಮಾಡಿದ್ರೆ ಭೂಮಿದಾನ ಮಾಡೋಕೆ ಸಾಧ್ಯ ಇಲ್ವಾ? ಗೋದಾನ ಮಾಡೋಕೆ ಸಾಧ್ಯ ಇಲ್ವಾ? ಸಾಧ್ಯ ಇದೆ ನೋಡಿ. ವಿದ್ಯಾದಾನ ಮಾಡೋಕೆ ಸಾಧ್ಯ ಇಲ್ವಾ? ಸಾಧನೆ ಮಾಡಬೇಕು, ಸಾಧ್ಯ ಇದೆ. ಶಿವಭಕ್ತಿ ಸಾಧ್ಯ ಇದೆ. ಇದು ಇಂಥದ್ದೆಲ್ಲ ಸಾಧ್ಯ ಇರ್ತಕ್ಕಂಥದ್ದು ಅಂತ. ಹಾಗೆ ತಂದೆ ತಾಯಿ ಸೇವೆ, ಗುರು ಸೇವೆ, ಇದೆಲ್ಲ ಸಾಧ್ಯ ಇರುವಂಥದ್ದು. ಹಾಗಾಗಿ ಇಂಥದ್ದನ್ನು ಮಾಡ್ಬೇಕು ನೀವೆಲ್ಲರೂ ಕೂಡ. ಮಾಡಿದ್ರೆ ಮುಂದೆ ನಿಮ್ಗೆ ಒಳ್ಳೇದಾಗತ್ತೆ ಅಂತ. ಎಷ್ಟು ಮುಂದೆ ಅಂದ್ರೆ ಆ ಮುಂದೆ ನಿಮ್ಗೆ ಗೊತ್ತಿಲ್ಲ ಅಂತ, ನಿಮ್ಗೆ ನಿಮ್ಮ ಕಣ್ಣು ಅಲ್ಲಿವರೆಗೆ ನೋಡೋದಿಲ್ಲ ಅಂತ ಅದನ್ನ ಅಂತ. ಅಷ್ಟು ಮುಂದಕ್ಕೆ ಹೋದಾಗ ಅಲ್ಲಿ ನಿಮ್ಗೆ ತುಂಬಾ ಒಳ್ಳೇದಿರುತ್ತೆ ಅಂತ. ಇಲ್ಲೂ ಒಳ್ಳೇದಾಗತ್ತೆ, ಬದುಕಿರುವಾಗಲೂ ಕೂಡ ತುಂಬಾ ಒಳ್ಳೇದಾಗಳ ಒಳ್ಳೇದ್ ಒಳಿತುಗಳು ಆಗತ್ತೆ. ಆದ್ರೆ ಅಲ್ಲಿಂದ ಮುಂದಕ್ಕೆ ನಿಜವಾಗಿ ಅಗತ್ಯ ಇರ್ತಕ್ಕಂಥ ಕಾಲ ಬರುತ್ತಲ್ಲ, ದೇಹವೇ ಇಲ್ಲ ನಮಗೆ ಅಂತ ಕಾಲ ಬರುತ್ತಲ್ಲ, ಆಗ ನಮಗೆ ಅದ್ಭುತವಾಗಿರುವಂಥ ಶ್ರೇಯಸ್ಸು ಆಗತ್ತೆ ಅಂತ. ಹಾಗಾಗಿ ಇವೆಲ್ಲವನ್ನು ಕೂಡ ನಾವು ಒಳ್ಳೆ ರೀತಿಯಿಂದ ಮಾಡಬೇಕು.